ಅಮ್ಮ, ಬಣ್ಣದ ಸಿರಿಯಿಂದ ಕಂಗೊಳಿಸುವ ಬಾದಾಮಿ ಬನಶಂಕರಿ, ನಿನ್ನಿಂದ ಎಂತೆಂಥ ರಾಜ ಮಹಾರಾಜರು ಮೆರೆದು ಹೋಗಿದ್ದಾರೆ. ಮತ್ತೆ ಮುನಂದ ಭಕ್ತರ ಪಾಲಿಗೆ ನೀನು ಮಹಾಮಾತೆಯಾದ ತಾಯಿ. ನಿನಗೆ ನನ್ನ ಕೋಟಿ ಕೋಟಿ ನಮನಗಳು.
ಯಾರವರು?
ಯಾರವರು?
ನಾನೇ ಈ ನಾಡಿನ ಹೆಸರಾಂತ ರಾಜ್ಯವರ್ಮನ ತಮ್ಮ. ಪ್ರೇಮತರ ರಂಗದ ನಿತ್ಯ ತೂಗುಯಾಲಲ್ಲಿ ಇವರ ರಾಜ ರವಿವರ್ಮ.
ಏ ನೀಚ, ನೀನ್ ಯಾಕೋ ಇಲ್ಲಿಗೆ ಬಂದಿ?
ಕೈ ತಪ್ಪಿ ಕಳಚಿದ ಮಾಂಗಲ್ಯಕ್ಕೆ ಮರಳಿನ ಚೈತನ್ಯವನ್ನು ತುಂಬಿ ನಿನ್ನ ಕೈ ಹಿಡಿಯಲು ಬಂದಿರುವೆ.
ಏ ಮೂರ್ಖ, ನಾನ್ ಯಾರು ಗೊತ್ತೇ? ಈ ನಗರದ ನಾಯಕ ಶ್ರೀರಾಮಚಂದ್ರನ ಹೆಂಡತಿ ಶಾಂತ.
ಶ್ರೀರಾಮಚಂದ್ರ ಅರ್ಥಾತ್ ಈ ನಗರದ ನಾಯಕ. ಎಲೇ ಹೆಣ್ಣೆ, ನಿನ್ನ ಗಂಡ ಶ್ರೀರಾಮಚಂದ್ರ ಎಂದು ನೀ ಸೀತೆಯಂತೆ ಜಪಿಸುತ್ತ ಕುಳಿತುಕೊಳ್ಳಲು ಇದೇನು ನೇತ್ರವಿಗವಲ್ಲ, ಇದು ಕಲಿಯುಗ. ಅಂತ ಸಾವಿರಾರು ಚಂದ್ರರನ್ನು ಮೆಟ್ಟಿ ಆಳಬಲ್ಲ ದಟ್ಟ ರವಿವರ್ಮ ನಾನಿರುವಾಗ ಬಿಡುವ ನಿನ್ನ ಕಂತ ಪುರಾಣವನ್ನು. ಇವನೇ ನನ್ನ ಕಂತು ರಾಯನೆಂದು ನೀ ಚಿಂತೆ ಇಲ್ಲದೆ ನನ್ನ ಕೈ ಹಿಡಿದರೆ 100 ಅಂತಸ್ತಿನ ಅರ್ಧಾಂಗಿನಿಯಾಗಿ ಬರುವೆ ನನ್ನ ನಗರದಲ್ಲಿ.
100 ಅಂತಸ್ತಿನ ಅರ್ಧಾಂಗಿನಿ? ಒಂದು ಹೆಣ್ಣಿನ ಮುಂದೆ ಭಂಡತನದಿಂದ ಹೇಳು ಆ ನಿನ್ನ 100 ಅಂತಸ್ತಿನ ಮಹಡಿ ನಾನು ಮೆಟ್ಟು ಬಿಟ್ಟ ಹರಕ ಚಪ್ಪಲಿ ಸಮಾನ.
ಏ ಶಾಂತಿ!
ಏ ಭಂಡ! ಸಾಕ್ಷಾತ್ ಪರಮಾತ್ಮನ ಸನ್ನಿಧಿಯಲ್ಲಿ ಅವರ ಕೈಯಿಂದ ನನ್ನ ಕರುಳಿಗೆ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸಿಕೊಂಡ ನಾನು ನಿಜಗರತಿ ಭಾರತಿ. ಇದೆಲ್ಲ ತಿಳಿಯದೆ 100 ಅಂತಸ್ತಿನ ಅರ್ಧಾಂಗಿನಿಂದ ಹೇಳುವ ಆ ನಿನ್ನ ನುಡಿ ಸಾವಿರಾರು ಜನರ ಪಂಚಾಯತಿ ಸಮಕ್ಷೇಮದಲ್ಲಿ ನನ್ನ ಗಂಡ ತೀರ್ಮಾನಿಸಿ ತೋರಿಸುವ ಒಂದು ಬೆರಳಿನ ಸಮಾನ.
ಪಂಚಾಯತಿಯ ಪ್ರಮುಖ ನನ್ನ ಗಂಡನೆಂದು ನೀ ಪುಣ್ಯನಂತೆ ಹಾರಾಡಬೇಡ ನನ್ನ ಮುಂದೆ. ಯುವಕರ ರಾಜಕೀಯ ದುರಂತದ ಬಲೆ ಒಂದು ಸಲ ನಿನ್ನ ಗಂಡನ ಪಂಚಾಯತಿಗೆ ಬೀಸಿದರೆ ಕೋಸಿಯಾಗಿ ಮೂಲೆಯಲ್ಲಿ ಕುಂದ್ರುವನು ನಿನ್ನ ಮುಂದೆ.
ಅದೆಂದಿಗೂ ಸಾಧ್ಯವಾಗದ ಮಾತು. ರತ್ನವನ್ನು ತಿಪ್ಪೆಯಲ್ಲಿ ಬಚ್ಚಿಟ್ಟರೂ ಕೂಡ ರತ್ನ ರತ್ನವಾಗಿ ಶೋಭಿಸುವುದು ವಿನಃ ಜಂಗು ಹತ್ತಿದ ಕಬ್ಬಿಣವಾಗಲಾರದು.
ಸಾಧ್ಯವಾಗದನ್ನು ಸಾಧಿಸಲು ಹೊರಟಿರುವ ಈ ರವಿವರ್ಮನ ನಿಜ ಯಂತ್ರ ಕುತಂತ್ರ ಮಂತ್ರವನ್ನು ತುಂಬಿಕೊಂಡು ನಾಳಿಗೆ ಬರುವುದು ನಿನ್ನ ಮನೆ ಬಾಗಿಲಿಗೆ. ಆ ಛಾಯೆ ಬೀಸಿಕೊಳ್ಳದೆ ಯಶೋದೆಯನ್ನಾಗಿ ಬಾ ನೀ ಕೃಷ್ಣನ ಮಡಲಿಗೆ.
ಕೃಷ್ಣ? ಆ ಕೃಷ್ಣನ ಕಪಟ ನಾಟಕ ನಿನ್ನಂಥವನಿಗೇನೋ ಗೊತ್ತು ದುಷ್ಟ.
ಹತ್ತು ಹರಿ ಅವತಾರಿಯಾಗಿ ಎಷ್ಟೋ ರಾಕ್ಷಸನ ಕೊಂದು ಹಾಕಿದ ಆ ಕೃಷ್ಣ. ಸುಮ್ಮನೆ ಆ ಕೃಷ್ಣನ ಹೆಸರಿಗೆ ಮಸಿ ಬಡಿಯದೆ ಹೊರಟು ಹೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಶಾಂತ, ನಿನ್ನ ಘಟ ಸರ್ಪವಾಗಿ ಹೆಡೆ ಎತ್ತಿ ನಿನ್ನ ತುಟಿ ಕಚ್ಚಲು ಬಂದಿರುವೆ. ಕಟಿದು ಬುಗುರಿಯಂತೆ ಕಲಾಕೃತಿ ತುಂಬಿರುವ ನಿನ್ನ ಹೊಂಬನದ ರೂಪರಾಶಿಗೆ ನಾ ಮನಸೋತುವುದೇ. ಬಾ ಶಾಂತ ಬಾ. ನೀರಿಲ್ಲದ ಕೆರೆಯಲ್ಲಿ ಬಾಯರಿದ ಬಕ್ಕ ಪಕ್ಷಿಯಂತೆ ಕಾಮದ ಬಾಯಾರಿಕೆಯಾಗಿ ಬಳಲುತ್ತಿರುವ ಈ ರವಿ ವರ್ಮನ ದಾಹ ನೀಗಿಸಲು ಬಾರೇ ನೀ ರತಿ ದೇವಿಯಾಗಿ.
ದೂರ ಸರಿಯೋ ಭಂಡ, ನಿನ್ನಂತೆ ಕಾಮಾತುರದಿಂದ ಕಂಗೆಟ್ಟು ಆ ಶ್ರೀದೇವಿನ ಕೆಣಕಲು ಹೋದ ಜಟ ಧೂಮಾಕ್ಷಿ ಸುಟ್ಟು ಹೋದ ಅವಳ ನಿಟ್ಟುಸಿರಲ್ಲಿ. ಹಾಗೆ ನೀನು ಕೂಡ ನನ್ನನ್ನು ಮುಟ್ಟಲು ಬಂದ್ರೆ ಕುಟ್ಟಿ ಕೊಲ್ಲುವೆ ನನ್ನ ರೋಷದಲ್ಲಿ. ಬಾರೋ ಗಂಡ ಸಾಕಿ ಮುಂದಕ್ಕೆ.
ಹೊರಟು ಹೋಗಲು ಬಂದಿಲ್ಲ ಶಾಂತ, ಘಟ ಸರ್ಪದ ನರನಾಗರನಾಗಿ ನಿನ್ನ ತುಟಿ ಕಚ್ಚಲು ಬಂದಿರುವೆ. ನನ್ನ ಗಂಡಸ್ತನಕ್ಕೆ ಸವಾಲು ಹಾಕುವ ಯಾವ ಬಂಡ ಎಣ್ಣೆ. ನಾನ್ಯಾರು ಗೊತ್ತೇ? ಇಡೀ ಬ್ರಹ್ಮಾಂಡವನ್ನು ಸುತ್ತಿ ಬಗಲಲ್ಲಿ ಹಿಡಿದು ನರಕಾಸುರವತಾರದವನು ಈ ರವಿವರ್ಮ. ಅನೇಕ ನಾರಿಯರ ನತ್ತನೆ ಬದಲಾಗಿಸಿ ಅವರನ್ನು ಸಂತನನ್ನು ಮತ್ತೆ ಸೂಳೆಯನ್ನಾಗಿ ಮಾಡಿಕೊಂಡ ಇವ ರಾಜ ಈ ರವಿವರ್ಮ.
ಆ ಕೆಲಸ ಮಾಡಲು ನೀನು ಮುಂದೆ ಬಂದಿದ್ಯಾ ಆದ್ರೆ ನಿನ್ನನ್ನು ಎದ್ದು ಬಂದು ಎದೆ ಒದ್ದು ನಿಲ್ಲುತ್ತಾರೆ ಸಮಾಜದ ವೀರಗಾರತಿಯರು.
ಸಮಾಜ ಇದೊಂದು ಹುಚ್ಚು ಗರತಿಯರ ಸಮಾಜ ಶಾಂತ. ಈ ನಿನ್ನ ಸಮಾಜದಲ್ಲಿ ಎಂತೆಂತ ಗರತಿಯರಿದ್ದಾರೆ ಗುರ್ತೆ? ಗಂಡನ ದೇವರೆಂದು ಗಂಡನೆದುರಿಗೆ ಬಂಡತನದ ಮಾತು ಹೇಳಿ ಕಂಡ ಕಂಡವರ ಅಂಗ ಸುಖ ಬಯಸಿದ ನಿನ್ನಂತ ಬಣ್ಣ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ನಾನೊಬ್ಬ ದೇಶಭಕ್ತನೆಂದು ನಿತ್ಯ ಶಿವನ ಪೂಜೆ ಮಾಡಿ ಮತ್ತು ಗರತಿಯಾಗಿ ತನ್ನ ಶೀಲವನ್ನೇ ಕಲ್ಮಶನ ಮಾಡಿಕೊಂಡ ನಿನ್ನಂತ ಡಾಂಬಿಕ ಹೆಣ್ಣುಗಳಷ್ಟು ಇಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅತ್ತಿಗೆ ಹೆತ್ತ ತಾಯಿ ಎಂದು ಮೈದನಿಗೆ ನಿತ್ಯ ತಾಯಿಯ ಪ್ರೀತಿಯ ತೋರಿದರು ಅವನಿಂದ ಮೋಹದ ಮತ್ತನ್ನೇ ಬದಲಾಯಿಸುವ ನಿನ್ನಂತ ಪಿಸಾಚಿ ಹೆಣ್ಣುಗಳಷ್ಟು ಇಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ಈ ಸಮಾಜದ ಗರತಿಯರಿಗೆ ಇಷ್ಟೊಂದು ಕೇವಲವಾಗಿ ಮಾತನಾಡುತ್ತಿರುವೆ ಅಲ್ಲ, ನೀನು ಎಷ್ಟು ಜನರ ರಕ್ತಕ್ಕೆ ಹುಟ್ಟಿ ಬಂದಿದ್ದೀಯೋ?
ಶಾಂತಿ.
ಏಯ್! ಎತ್ತಿದ ಕೈಯನ್ನು ಕೆಳಗಿಳಿಸದಿದ್ರೆ ನನ್ನಿಂದಲೇ ನಡೆಯುವುದು ಕ್ರಾಂತಿ. ನಾನು ಮಾನವಂತರ ಮಗಳು, ಶ್ರೀರಾಮಚಂದ್ರನ ಹೆಂಡತಿ. ಸತ್ತರು ನಿನ್ನ ಪ್ರಾಣ ತೆಗೆಯದೆ ಬಿಡುವುದಿಲ್ಲ.
ಸಮೃದ್ಧವಾದ ನಿನ್ನ ಅಂಗಾಂಗದ ಸುಖವನ್ನು ಹೀರದೆ ನಾ ಬಿಡಲಾರೆ. ನಿನ್ನ ಛಲವನ್ನು ಕಂಡು ಚಂಚಲಗೊಂಡ ನನ್ನ ಮನಸ್ಸಿಗೆ ತೃಪ್ತಿ ಸಿಗಬೇಕಾದರೆ ನಿನ್ನ ಶೀಲಹರಣ ಮಾಡುವುದೇ ನನ್ನ ಬಲವಾದ.
ಲೇ ರಣಹೇಡಿ ರೇವರ್ಮ, ಗ್ರಾಮ ದೇವಿ ಎದುರಿನಲ್ಲಿ ನನ್ನ ಅಕ್ಕನ ಕೈ ಹಿಡಿಯುವ ಮಗನೇ, ನಿನ್ನ ಶಿರ ಕರಡೆ ಬಿಡಲಾರದೆ.
ಅಂತಿ ಕೆಲಸಕ್ಕೆ ಅಡ್ಡದವು ನೀನವರೇ.
ಮುತ್ತೈದರ ಬಾಯಿಗೆ ಬೆಂಕಿ ಹಚ್ಚು ಬಂದಿರುವ ನಿನ್ನಂತ ಕಾಮುಕನನ್ನು ಅವತಾರ ಪುರುಷಿ ಎತ್ತಿ ಬಂದ ವೀರ.
ಯಮ ಧರ್ಮ.
ಲೇ, ನಿನ್ನನ್ನಷ್ಟೇ ಅಲ್ಲಲೇ, ಇಂಥ ಹೇಡಿ ಕೆಲಸ ಮಾಡುವ ನಿಮ್ಮ ಅಪ್ಪನಂತವರಿಗೆ ಎದೆ ತಟ್ಟಿ ಹೇಳುತ್ತೇನಲೇ.
ಲೇ ವೀರ.
ಲೇ, ಬರೀ ಬೀರನಲ್ಲೇ, ನಿನ್ನಂತ ಕಾಮುಕನನ್ನು ಕೊಲ್ಲಲು ಬಂದ ಹಸಿದ ಸಿಂಹದ ಮರಿ, ಅರ್ಥಾತ್ ಗಂಡದೆಯ ಬೀರ.
ಲೇ ವೀರ, ನಿನ್ನ ಇನ್ನನ್ನು ಬಿಟ್ಟರೆ ಹೋಗುವುದಿಲ್ಲ ಸುಮ್ಮನೆ. ಕೈ ಹಿಡಿದವನ ಎತ್ತಿ ಹಾಕಿ ಎಂಜಲ ತಿಂದು ನಾಯಿಯಂತೆ ಹಾರಾಡ್ತಲ್ಲೇ ಮಳ್ಳ ಕುರಿಯೇ.
ಏ, ಕುರಿಯಲ್ಲಲೇ, ನಿನ್ನಂತ ನೀಚ ಕೆಲಸ ಮಾಡುವನ ಬಿಸಿ ನೆತ್ತರ ಕುಡಿದು ನಿನ್ನ ಈ ಹೇಸಿತನವನ್ನು ಸಮಾಜಕ್ಕೆ ತೋರಲು ಬಂದ ಸಿಂಹದ ಮರಿ.
ಸಿಂಹದ ಮರಿ, ನಿನ್ನಂತ ಸಾವಿರಾರು ಸಿಂಹದ ಮರಿಗಳನ್ನು ಸೆರೆ ಹಿಡಿದು ಸ್ವಂತ ನನ್ನ ಅಗ್ನಿ ಪಂಜರದಲ್ಲಿ ಸೆರೆ ಹಾಕುವ ಶೂರ ನಾನು.
ಲೇ,
ಸಮಯಗಳನ್ನು ಬಿಟ್ಟು ಮರ್ಯಾದೆಯಿಂದ ಹೊರಟು ಹೋಗು.
ಹೊರಟು ಹೋಗು. ಅಡಾಡಾಡಾಡಾಡಾಡ. ಲೇ ರವಿವರ್ಮ, ನನ್ನ ಅಕ್ಕನನ್ನು ನಿನ್ನ ಕೈಗೆ ಕೊಟ್ಟು ಹೋಗಲಿಕ್ಕೆ ಈ ಬೀರ ಬಳೆ ತೊಟ್ಟಿರಲೇ. ಹರಕೆಯ ಕಂಕಣ ಕಟ್ಟಿ ರಣರಂಗದಲ್ಲಿ ಒಳ್ಳೆ ಬೆಲೆ ಕೊಟ್ಟು ರಣರಂಗದಲ್ಲಿ ಸಟ್ಟು ಬಾರಿಸಿ ಕಾಲಿಟ್ಟರೆ ಒಂದು ನಿನ್ನಂತ ಪಾಪಿಗಳ ಹೆಣ ಬೀಳಬೇಕು, ಇಲ್ಲ ಈ ಗಂಡದೆ ಬೀರನ ಹೆಣ ಬೀಳಬೇಕು. ನಿಜವಾದ ಗಂಡಸ್ತನ ನಿನ್ನಲ್ಲಿ ಇದ್ದಿದ್ದೆ ಆದರೆ ಇನ್ನೊಂದು ಸಾರಿ ನನ್ನ ಕಣ್ಣದರಲ್ಲಿ ನನ್ನ ಅಕ್ಕನ ಕೈ ಮುಟ್ಟಿ ನೋಡಲೇ.
ಈಗ ಮುಟ್ಟಿದರೆ ಏನು ಮಾಡ್ತೀನಿ?
ಇದೇ ನನ್ನ ವೀರ ಪರಶುರಾಮ ಕೊಟ್ಲಿಂದ ನಿನ್ನ ಶಿರ ಕಡಿದು ನಿನ್ನ ಹಾರುವ ರಕ್ತದಿಂದ ನನ್ನ ಅಕ್ಕನ ಪಾದ ತೊಳಸಿದ್ದರೆ ಗಂಡನೇ ವೀರನಲ್ಲೇ.
ಹಾಗಿದ್ದರೆ ನಿನ್ನ ಆಸ್ತಿ ಎತ್ತಿ ಹಾಕಿ ನಿನ್ನ ತಾಯಿ ತಂದೆ ಅಣ್ಣರನ್ನು ಕೊಂದಾಗ ತೋರಿಸಬೇಕಾಯ್ತಲೇ ಈ ತಾಕತ್ತನ್ನು.
ರವಿವರ್ಮ, ಮರೆತು ಹೋದ ನನ್ನ ಬಾಳಲ್ಲಿ ಮತ್ತೆ ನೆನಪು ಮಾಡಿ ಬಿಸಿ ಎಬ್ಬಿಸಿಬಿಟ್ಟಲೇ. ನನ್ನ ತಾಯಿ ತಮ್ಮನನ್ನು ಕೊಂದ ಹೋದ ಕೆಟ್ಟ ಹುಳುಗಳು ಯಾರೆಂದು ಗೊತ್ತಾದರೆ ಇದೇ ನನ್ನ ವೀರ ಕೊಡಲಿಯಿಂದ ಅವರ ಚಂಡನ್ನು ಕಡೆದು ನಮ್ಮೂರ ದ್ವಾರ ಬಾಗಲಿಗೆ ಅವರ ರುಂಡವನ್ನು ಹಾಕಿ ನಾ ಮೆಟ್ಟುವ ಮೆಟ್ಟು ಅವರ ಕೊರಳಿಗೆ ಹಾಕಿ ನಿನ್ನ ಸಿರ ಕಡೆಗೆ ಹೋಗುತ್ತಾರೆ ನಾನು ವೀರನಲ್ಲೇ ಮಗನೇ.
ನಿನ್ನ ಸವಾಲಿಗೆ ಜವಾಬ್ ನೀಡದೆ ಕಲ್ಲಾಗಿ ಕುಳಿತಿರುವರು ಈ ಎಲ್ಲ ದೇವತೆಗಳು. ಅಂದಾಗ ಈ ಕಲಿಯುಗ ಛಲಗಾರರ ಮುಂದೆ ಈ ನಿನ್ನ ಸವಾಲ್ ನೀನು ಏನು ಮಾಡಲಾರದೆಂದು ತಿಳಿದುಕೋ ವೀರ. ಈ ನಿನ್ನ ಗಂಡು ನುಡಿಗೆ ಸಿಡಿಯಾಗಿ ನಿನ್ನಡೆಯನ ದೇಹ ಸಡಿಲಿಸಲು ನಾಳೆಗೆ ಮತ್ತೊಬ್ಬಳು ಮಡದಿಯಾಗಿ ಬರೋಳು ಆ ಮನೆಗೆ. ಅಲ್ಲಿಗೆ ನಿರ್ನಮಗೊಳ್ಳುವುದು ನಿಮ್ಮ ಪೌರುಷ. ಬಿ ಕೇರ್ಫುಲ್, ಬರುತ್ತೇನೆ ಯಾತ್ರಲೇ ಬೀರ. ಮುಂದೆ ತೋರಿಸುತ್ತೇನೆ ಸವಾಲು ಏನನ್ನುವುದು ಈ ದಾದನ ಕತೆ.
ಹೋಗು, ನಿನ್ನಂತ ಕೆಟ್ಟ ಹುಳುಗಳು ಎಷ್ಟೇ ಬಂದರು ನನ್ನ ಪವಿತ್ರವಾದ ಧರ್ಮ ತುಂಬಿದ ಮನೆಯನ್ನು ಕಾಪಾಡೋದು ಈ ಬೀರನಿಗೆ ಚೆನ್ನಾಗಿ ಗೊತ್ತಿದೆ. ಆಗಲೇ ಹೋಗ. ಅಕ್ಕ, ಏನಿದೆಲ್ಲ?
ತಮ್ಮ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ ಧೀರನಪ್ಪ ನೀನು.
ಶಾಂತ, ದೇವಿಯ ದರ್ಶನದಿಂದ ತಡವೇಕೆ?
ಏನಿಲ್ಲ ಸ್ವಾಮಿ, ತಮ್ಮ ಬಂದಿದ್ದ ಅದಕ್ಕೆ.
ಹಾ, ಇರಲಿ ಇರಲಿ. ಬೇರ, ನೀನು ಆ ಎತ್ತಿನ ಚಕ್ಕಡಿಯನ್ನು ಆ ಕಡೆ ಹೊರಳಿಸಿ ನಿಲ್ಲಿಸು.
ಮಾಮ.
ನಾನು ಶಾಂತನೊಂದಿಗೆ ಬಂದೆ.
ಆಯ್ತು ಮಾಮ.
ಸ್ವಾಮಿ, ನೀವು ಕೂಡ ನಮಸ್ಕರಿಸಿ ಆ ತಾಯಿಗೆ.
ಅಮ್ಮ ಬನಶಂಕರಿ, ನೊಂದು ಬಂದವರಿಗೆ ಆನಂದ ಬಾಷ್ಪ ನೀಡುವ ಜಗದಾಂಬೆಯಮ್ಮ ನೀನು.
ದಂಪತಿಗಳಾಗಿ ಬಾಳುವ ನಮಗೆ ಒಂದು ಇಂಪಾದ ಮಗುವನ್ನು ದಯಪಾಲಿಸಿ ಆ ನಂತರ ಆನಂದದಿ ಬಾಳು ನಡೆಸುವಂತ ಜ್ಞಾನ ನಿನ್ನಲ್ಲಿ ಕೇಳಿಕೊಳ್ಳುವೆ ತಾಯಿ, ಕೇಳಿಕೊಳ್ಳುವೆ.
ಇದೇನು ಸ್ವಾಮಿ, ಈ ತಾಯಿಯಲ್ಲಿ ಇಷ್ಟೊಂದು ಅಗಾಧವಾದ ಭಕ್ತಿಯ ಅಲೆಗಳು.
ಶಾಂತ, ಈ ಭಕ್ತಿಯ ಅಲೆ ಭಕ್ತಿಯ ಸೆಲೆಯಾಗಿ ಅನುರಾಗದ ಅಲೆ ಆಗುವಂತೆ ಒಂದು ಹಾಡನ್ನಾದರೂ ಹಾಡಿ ನಡೆಯೇ ನನ್ನ ರಾಣಿ.
ಆಯ್ತು ಸ್ವಾಮಿ.
ಕರೆ ಸುಭಾಸಿ ಕರುಣೆ ಸುಮಂತ್ರಿ ಪೂಜೆ ಸುಮಾತಾ ರೂಪೇ ಸುಲಕ್ಷ್ಮೀ ಕ್ಷಮಯಾ ದರಿದ್ರ ಶಯೇ ಸುರಮೋಹ. ಸುಮತಿ ಸುಮತಿ ಶ್ರೀಮತಿ ಅರುಗುಣಗಳೇ ನಿನಗಾರತಿ. ಸುಮತಿ ಸುಮತಿ ಶ್ರೀಮತಿ ಅರುಗುಣಗಳೇ ನಿನಗಾರತಿ. ಮನಗೆ ಒಡತಿ ಮನೆಗೆ ಗರತಿ. ಸುಮತಿ ಸುಮತಿ ಶ್ರೀಮತಿ ಅರುಗುಣಗಳೇ ನಿನಗಾರತಿ. ಅಡಿಗಡಿಗೂ ಗುಡಿಯನ್ನು ತೋರಿಸಿ ನಗುವಳು ಪ್ರತಿದಿನ ಪತಿಯು. ಪತಿಯು ಅವಳೇ ಮತಿಯು ಅವಳೇ ಬಾಳಿನ ಬಾಳಿಗೆ ಸತಿಯು. ಪತಿಯ ಏಳಿಗೆ ಸತಿಯೇ ಕೈ ಹಿಡಿದು ಪತಿಹಿತ ಸುಖವನ್ನು ಮಾಂಗಲ್ಯವನ್ನು ಸತಿ ಕುರುಕುಲು ತನಕ. ಸುಮತಿ ಸುಮತಿ ಶ್ರೀಮತಿ ಅರುಗುಣಗಳೇ ನಿನಗಾರತಿ. ಮನಗೆ ಒಡತಿ ಮನೆಗೆ ಗರತಿ.
ಉಭಯವು ಬೆಳಗಲು ಬದುಕುವುದು ಮಿನುಗಲು ಸತಿಯು ಮನಸದು ಜ್ಯೋತಿ. ಕರಗದು ಚೈತ್ರ ನೆನೆದರೆ ಸ್ವರ್ಗ ಪಡೆಯಲು ಸಿಹಿಪುರ ಕೋಟಿ. ಪತಿಯೇ ದೈವವು ಎನ್ನುವ ಜೀವವು, ಏಳು ಹೆಜ್ಜೆಗಳ ತ್ಯಾಗ ಪ್ರೀತಿಗಳ ಪಡೆಯುವ ಸತಿಮನಿ ದೇವತೆ ಸಮ. ಸುಮತಿ ಸುಮತಿ ಶ್ರೀಮತಿ, ಆರು ಗುಣಗಳೇ ನಿನಗಾರತಿ. ಸುಮತಿ ಸುಮತಿ ಶ್ರೀಮತಿ, ಆರು ಗುಣಗಳೇ ನಿನಗಾರತಿ. ಮನಗೆ ಒಡತಿ, ಮನೆಗೆ ಗರತಿ.
ಬನ್ನಿ ಸ್ವಾಮಿ, ಹೋಗೋಣ.